ಹನ್ನೆರಡು ಈ ವರ್ಷದ ನಿರೀಕ್ಷೆ ಎಷ್ಟಾಯ್ತು ಒಂದು ಹತ್ತು ಲಕ್ಷದ ನಿರೀಕ್ಷೆ ಮೂರು ಚಿಲ್ಲರೆ ಚಿಲ್ರೆ ಐದು ಚಲ್ರೆ ಏಳು ಮೂವತ್ತೈದು ಈ ಸತಿ ಒಂದು ಹತ್ತರ ಲೆಕ್ಕ ಈ ವರ್ಷ ಹತ್ತರ ಲೆಕ್ಕ ನಾಲ್ಕು ವರ್ಷನೂ ನಿಮ್ಗೆ ಊಟ ರೈಸ್ ಆಗ್ತಾನೆ ಟ್ರಿಪಲ್ ಪಾಯಸನ್ ಅಂತೂ ಮಾಡಿಲ್ಲ ಫೈಲ್ ಟೆಸ್ಟ್ ಮೇಲೆ ಕಡಿಮೆ ಯಾವುದು ಮಣ್ಣಿನ ಆಧಾರಿತ ಏನಿದೆ ಅದನ್ನ ನಮ್ಮನ್ನ ನೋಡಿ ಎಲ್ಲ ಪಕ್ಟು ತೋರೋದಿಲ್ಲ ಮೊನ್ನೆ ಮಾಡಿಸಿದ ಈಗ ಒಂದು ಸ್ಪ್ರೇನ ನೀವು ಮಾಡ್ಸಿ ಈಗ ಯಾವ ಕಾರಣಕ್ಕೆ ಅಂದ್ರೆ ಇದು ಅಡಿಕೆ ಸೈಜ್ ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೊಳ್ತೀವಿ ಅಂದ್ರೆ ಒಂದ್ ಒಂದ್ ಫೀಟಿಂದ ಬಸಿಗೆ ಮಾಡಿರಿ ಈ ಮಣ್ಣನ್ನ ತೆಗೆದು ಇಲ್ಲೇ ಹಾಕಿರಿ ನೀವು ಯಾವ ಕಾರಣಕ್ಕೂ ಆ ಬೀಸಿಯಲ್ಲಿ ಹಾಕಿದ್ ಬೇಡ ಒಂದು ಹತ್ತು ಹದಿನೈದು ಕಾಳನ್ನು ಮಾಡಿ ಎಲ್ಲ ಮಿಕ್ಸ್ ಮಾಡಿ ಉಗಿ ನೀವು ಕಾಳು ಹಾಕಿದ್ರೆ ಅದು ಒಂದು ಐದಾರು ಲೋಡ್ ಗೊಬ್ಬರ ಆದಂಗ ನಮಸ್ಕಾರ ಆತ್ಮೀಯ ರೈತ ಬಂದವ್ರೆ ನನ್ನ ಹೆಸರು ಚೇತನ್ ಅಂತ ನಾವಿವತ್ತು ವಿನೋದ್ ಅವರ ಅಡಿಕೆ ತೋಟದಲ್ಲಿದ್ದೀವಿ ಸರ್ ಇದು ಯಾವ ಏರಿಯಾ ಬರುತ್ತಿದ್ದು ಇದು ದಾವಣಗೆರೆ ತಾಲೂಕು ಸರ್ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ದಾವಣಗೆರೆ ಜಿಲ್ಲೆ ಹೆಬ್ಬಾಳ ಪೋಸ್ಟು ಹೊಸಹಳ್ಳಿ ಊರು ಹೆಬ್ಬಾಳ ಪೋಸ್ಟು ಹೊಸಹಳ್ಳಿ ಊರಲ್ಲಿದ್ದೀವಿ ನಮ್ಮ ಕಿರಣ್ ಮಾರ್ಗದರ್ಶನದಲ್ಲಿ ಮಿರಣ್ ಮಾರ್ಗದರ್ಶನ ಇಲ್ಲಿ ತನಕ ನಾಲ್ಕು ವರ್ಷ ತನಕ ಸತತವಾಗಿ ಬಳಕೆ ಮಾಡ್ತಾ ಬಂದಿದ್ದಾರೆ ಇದರ ಅನಿಸಿಕೆಯನ್ನು ಅವರ ಮುಖಾಂತರನೇ ಕೇಳೋಣ ಸರ್ ನಮಸ್ತೆ ನಮಸ್ತೆ ನನ್ನ ಹೆಸರು ವಿನೋದ್ ಕುಮಾರ್ ಅಂತ ಹೇಳಿ ಹೊಸಳ್ಳಿ ಊರು ನಮ್ದು ಅಡಿಕೆ ತೋಟದಲ್ಲಿ ಇವರು ಕಿರಣ್ ಅಂತೇಳಿ ಸ್ಪ್ರೇ ಮಾಡಕ್ಕೆ ಬರ್ತಿದ್ರು ಅವ್ರ ಕೂಟ ಮೆಡಿಸನ್ ಎಲ್ಲ ತರಿಸ್ಕೊಂಡು ಸ್ಪ್ರೇ ಮಾಡಿಸಿದ್ದೀನಿ ಈಗ ಒಂದು ನಾಲ್ಕು ಐದು ವರ್ಷ ಆಯ್ತು ಸ್ಪ್ರೇ ಮಾಡ್ಸಕತ್ತೆ ಅವರು ಅವರಿಂದ ನೀ ಅಡಿಕೆ ತೋಟನ ಚೆನ್ನಾಗಿ ಲಾಭ ಬರ್ತಾಯಿದೆ ಪ್ರತಿ ವರ್ಷಕ್ಕಿಂತ ವರ್ಷ ಎರಡೆರಡು ಲಕ್ಷ ಮೂರು ಲಕ್ಷ ಹಾಗೆ ಜಾಸ್ತಿ ಹಾಕೊತಾನೆ ಬಂದಿದ್ದೆ ಈ ವರ್ಷ ಒಂದು ಅಪ್ರಾಕ್ಸಿಮೆಂಟ್ ಒಂದು ಹತ್ತು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಹೋದ ವರ್ಷ ಇವ ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ಡೈರೆಕ್ಟ್ ಗುತ್ತಿಗೆ ಕೊಟ್ಟಿದ್ವಿ ಹಾಗಾಗಿ ತೋಟ ಚೆನ್ನಾಗಿದೆ ಇನ್ನೊಂದು ವರ್ಷ ಗಿಡ ಟೋಟಲ್ ಐದು ಬೆಳೆ ತೆಗೆದಿದ್ದೀವಿ ಒಂದು ಕಾಲು ಎಕರೆ ಹೊಲ ಇದು ಒಂದು ಎಕರೆ ಹದಿನೇಳು ಗುಂಟೆ ಏಳ್ನೂರ ಮೂವತ್ತೈದು ಗಿಡ ಇದೆ ಒಂದು ಮೂವತ್ತ್ ಮೂವತ್ತೈದು ಗಿಡ ಸಣ್ಣವಿದಾವೆ ಏಳ್ನೂರ ಗಿಡಕ್ಕೆ ಅಪ್ರಾಕ್ಸಿಮೆಂಟ್ ಒಂದು ಹತ್ತು ಲಕ್ಷ ಆಟ ರೇಟ್ ಇಟ್ಕೊಂಡಿದ್ದೀವಿ ಟೋಟಲ್ ಸ್ಪ್ರೇ ನಿಮ್ದು ಮೂರು ಸರ್ ಮೂರು ಮೂರು ಸ್ಪ್ರೇ ಮೂರು ಸ್ಪ್ರೇ ಸರ್ ಇದನ್ನು ಡ್ರೆಂಚಿಂಗು ಡ್ರೆಂಚಿಂಗ್ ಮೂರು ಸರ್ ಮೂರು ಸ್ಪ್ರೇ ಮೂರು ಸ್ಪ್ರೇ ನೀವು ನಿಮ್ದೇನು ಇದು ಕೋಳಿ ಗೊಬ್ಬರ ಹಾಕಿದ್ರಿ ಕೋಳಿ ಗೊಬ್ಬರ ಹಾಕಿದ್ದೀನಿ ಸರ್ ಎಷ್ಟು ಹಾಕಿದ್ರಿ ಕೋಳಿ ಗೊಬ್ಬರ ಟೋಟಲ್ ಇದಿಷ್ಟಕ್ಕೆ ಒಂದು ಹನ್ನೆರಡು ಟನ್ ಹಾಕಿದೀವಿ ಸರ್ ಹನ್ನೆರಡು ಟನ್ ಕೋಳಿ ಗೊಬ್ಬರ ನಂತರ ಈಗ ನಿಮ್ದು ಈಗ ಎಷ್ಟು ವರ್ಷದಿಂದ ಅಡಿಕೆ ಬರ್ತಾ ಇದೆ ಸರ್ ಈಗ ಮೂರು ನಾಲ್ಕು ವರ್ಷ ಆಯ್ತು ಸರ್ ನಾಲ್ಕು ವರ್ಷ ಆಯ್ತು ಸರ್ ಈ ವರ್ಷದ ನಿರೀಕ್ಷೆ ಎಷ್ಟಾಯ್ತು ನಿಮ್ದು ಈ ವರ್ಷ ನಿರೀಕ್ಷೆ ಒಂದು ಹತ್ತು ಲಕ್ಷ ಆಯ್ತು ಸರ್ ಹತ್ತು ಲಕ್ಷ ಎಷ್ಟು ಗಿಡಗಳಿದು ಟೋಟಲ್ ಏಳ್ನೂರ ಐವತ್ತು ಗಿಡ ಸರ್ ಏಳ್ನೂರ ಮೂವತ್ತೈದು ಗಿಡ ಅದರಲ್ಲಿ ಸಣ್ಣ ಪುಟ್ಟ ಹೋದ್ರೆ ಒಂದು ಏಳ್ನೂರ ಗಿಡ ಲೆಕ್ಕ ಏಳ್ನೂರು ಗಿಡ ಏಳ್ನೂರು ಗಿಡಕ್ಕೆ ಹತ್ತು ಲಕ್ಷದ ನಿರೀಕ್ಷೆ ಹ್ಞೂ ಸರ್ ಹಿಂದಿನ ವರ್ಷ ಹಿಂದಿನ ವರ್ಷ ಏಳು ಮೂವತ್ತೈದಕ್ಕೆ ಡೈರೆಕ್ಟ್ ಕಡೆನೂ ಕೊಟ್ಟಿದ್ದು ಸರ್ ಗುತ್ತಿನ ಕೊಡ್ಬಿಟ್ಟು ಗುತ್ತಿನ ಕೊಟ್ಟಿದ್ದು ಅದ್ರ ಹಿಂದಿನ ವರ್ಷ ಅದರಿಂದ ವರ್ಷ ಐದು ಶೂಟರ್ ಕೊಟ್ಟಿದ್ದು ಐದು ಅದ್ರ ಹಿಂದಿನ ವರ್ಷ ಅದರಿಂದ ವರ್ಷ ಮೂರು ಆಗಿತ್ತು ಮೂರು ಶೂಟರ್ ಆಗಿ ಅದ್ರ ಹಿಂದಿನ ವರ್ಷ ಅದ್ರಿಂದ ವರ್ಷ ಸ್ಟಾರ್ಟಿಂಗ್ ಕಾಯ್ತು ಕಾಯ್ಸ ಅಷ್ಟು ನೆನಪಿಲ್ಲ ಅದು ಒಂದು ಎಂಬತ್ತು ಸ್ಟಾರ್ಟಿಂಗ್ ಎಸ್ ಒಂದು ಎಂಬತ್ತು ಸರ್ ಒಂದು ಎಂಬತ್ತು ಮೂರು ಚಿಲ್ಲರೆ ಐದು ಚಿಲ್ರೆ ಐದು ಚಿಲ್ಲರೆ ಏಳು ಮೂವತ್ತ ಏಳು ಮೂವತ್ತೈದು ಈ ಸತಿ ಒಂದು ಹತ್ತರ ಲೆಕ್ಕ ಈ ವರ್ಷ ಹತ್ತರ ಲೆಕ್ಕ ಈಗ ಹತ್ತರ ಲೆಕ್ಕ ಈ ವರ್ಷ ಏನೈತಿ ಒಂದೇ ಕೊಯ್ಲು ಎಷ್ಟಾಗಿದೆ ಸರಿ ಈಗ ಒಂದೇ ಕೊಯ್ಲು ಒಂದೇ ಕೊಯ್ದಾಗ ನಾಲ್ಕು ನಾಲ್ಕು ಏಳ್ನೂರು ಚಿಲ್ರೆ ಎಷ್ಟು ಆಯ್ತು

ಈಗ ಏನು ರೈತರು ಬಂದಿರ್ತಾರಲ್ಲ ಏನಂತಾರೆ ಈ ವರ್ಷ ಎಲ್ಲ ನಿಮ್ಗೆ ಬಂದು ವಿಸಿಟ್ ಮಾಡ್ತಾ ಇದಾರಲ್ಲ ಹ್ಞೂ ಸರ್ ಈ ಅಡಿಕೆ ನೋಡಿ ಏನಂತಾರೆ ಅದೇ ಕೇಳ್ತಾರೆ ಏನ್ ಮಾಡ್ತೀಯಾ ಏನು ಹಾಕ್ತೀಯಾ ಸ್ಪ್ರೇ ಏನ್ ಮಾಡಿಸ್ತಿದ್ಯಾ ಎಲ್ಲ ಕೇಳ್ತಾರೆ ನಾವು ಸ್ಪ್ರೇ ಮಾಡಿಸೋದು ಇವರು ಕಿರಣ್ ಹೇಳಿ ನಮ್ಗೆ ಗೊತ್ತಿರೋರೊಬ್ರು ಅವರೇ ಅವ್ರಿಗೆಲ್ಲ ಮೆಡಿಸಿನ್ ತಂದು ಅವರೇ ಮಾಡಿಕೊಡ್ತಾರೆ ಮತ್ತು ನಾನೇನು ಅಲ್ಲಿ ಇಲ್ಲಿ ಅಡ್ಡಾಡಕ್ಕಾಗಲ್ಲ ಅಂತ ಹೇಳಿದೀನಿ ಇವತ್ತು ಇದು ಗೊಬ್ಬರ ಒಂದು ಹಾಕಂತ ಇದ್ದೀನಿ ಈ ಸತಿ ಮಾತ್ರ ಯಾವ್ ಸರ್ಕಾರಿ ಗೊಬ್ಬರ ಒಂದ್ ಕಿರಣ್ ಅಂದಿದ್ರು ಸ್ವಲ್ಪ ಸುಳಿ ರೋಗ ಬಂದಿದ್ವಲ್ಲ ಆ ಟೈಮಲ್ಲಿ ಇನ್ನೊಂದ್ ಯಾರೋ ಒಂದು ಹೇಳಿದ್ರು ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿದೆ ಒಂದ್ಸಿದ್ರಲ್ಲ ಮಣ್ಣಿನ ಟೆಸ್ಟ್ ಕೊಟ್ಟಿದ್ದೆ ಕಿರಣ್ ಹೇಳಿದ್ರು ಎಷ್ಟು ಬಾರಿ ಮಾಡಿದ್ರು ಮಣ್ಣಿನ ಟೆಸ್ಟ್ ಒಂದೇ ಬಾರಿ ಮಾಡಿ ಒಂದೇ ಬಾರಿ ಸರ್ ಒಂದ್ ಬಾರಿ ಒಂದ್ ಬಾರಿ ಮಣ್ಣಿನ ಟೆಸ್ಟ್ ಮಾಡಿ ಆ ಟೆಸ್ಟ್ ಗೆ ಏನ್ ಬೇಕು ಅದನ್ನ ಕಿರಣ ಎಷ್ಟು ವರ್ಷದಿಂದ ನಾವೀಗ ನಮ್ಮ ಕಿರಣದ್ದು ನೀವು ಪ್ರೊಡಕ್ಟ್ ಬಳಸ್ತಾ ಇರೋದು ಈಗ ಒಂದು ನಾಲ್ಕು ವರ್ಷ ಆಯ್ತು ವರ್ಷ ನಾಲ್ಕು ವರ್ಷನು ನಿಮ್ಗೆ ಒಟ್ಟ ರೈಸ್ ಆಗ್ತಾನ ನಾಲ್ಕು ವರ್ಷನೂ ನಮಗೆ ತೊಂದರೆ ಇಲ್ಲ ಸರ್ ನಾವು ಏನು ಮೆಡಿಸಿನ್ ಹಾಕ್ತಿವೋ ಅದ್ರ ಡಬಲ್ ತ್ರಿಬಲ್ ದುಡಿದ್ ಈಗ ಸಾಕಷ್ಟು ರೈತರಿಗೆ ಕೇಳ್ತಾರೆ ಏನು ಹೌದಾ ನಿಜವಾಗ್ಲೂ ಇದು ವರ್ಕೌಟ್ ಆಗತ್ತಾ ನಿಜ ಸರ್ ಅದು ಸುಳ್ಳು ಹೇಳೋದೇ ಯಾಕಂದ್ರೆ ರೈತರಿಗೆ ರೈತರು ನಾವು ಮೋಸ ಮಾಡ್ಕೊಳಕ್ ಯಾರು ಇಲ್ಲ ಯಾಕಂದ್ರೆ ಈಗ ಮೆಡಿಸಿನ್ ಇನ್ನು ಇದೆಲ್ಲ ಇನ್ನೊಂದು ತಂದ್ ಮಾಡಬಹುದು ಬಟ್ ರೈತರಿಗೆ ಮೋಸ ಮಾಡಿ ನಾವ್ ಮಾಡೋದೇ ಯಾಕಂದ್ರೆ ನಾನು ರೈತ ಆಗಿ ಇನ್ನೊಬ್ಬ ರೈತರಿಗೆ ಅದನ್ನ ಮಾಡ್ಕೊಳ್ರಿ ಇದು ಮಾಡ್ಕೊಳ್ರಿ ಅಂತ ತಪ್ಪು ಅಲ್ಲ ಇದ್ದ್ ಹೇಳ್ಬೇಕು ಯಾಕಂದ್ರೆ ನೀವು ಈಗ ಎಷ್ಟ ಆಗ್ಲಿ ರೈತರು ನೋಡ್ರಿ ಒಂದ್ ವರ್ಷ ಹಾಕಿರೋದನ್ನ ಒಂದ್ ವರ್ಷ ಹಾಕದೇ ಇಲ್ಲ ಅಂತ ಮಾತಾಡ್ತಾರೆ ನೀವು ಕಂಟಿನ್ಯೂ ಆಗಿ ಈಗ ನಾಲ್ಕು ಇದನ್ನೇ ಬಳಸ್ತಾ ಬಂದಿರಿ ಅಂತ ಈಗ ನಿಮ್ಗೆ ಇದು ಲಾಭ ಆಯ್ತು ಅವ್ರಿಗೂ ಗೊತ್ತಾಗುತ್ತ ಲಾಭ ಸರ್ ಇದು ನಾನು ಯಾವತ್ತೂ ಫೈಸನ್ ಅಂತೂ ಒಂದ್ಸತಿ ಮಾಡಿಲ್ಲ ಫೈಸನ್ ಸ್ಪ್ರೇ ಏನೂ ಮಾಡಿಲ್ಲ ನಿಮ್ ಕಿರಣ್ ತಗೊಂಡ್ಬರೋದೇ ಎಲ್ಲ ಅದೇ ಸ್ಪ್ರೇಂದಾನೆ ಎಲ್ಲ ನಿಮ್ಮ ನಿಮ್ದೋ ಏನು ಕಳೆನಾಳೆನಾಶಕಿಲ್ಲ ನಿಮ್ದು ಏನಿದ್ರು ಕೋಳಿಗೊಬ್ರಿಗೆ ಪ್ರಾಡಕ್ಟ್ ಇದೆ ಟೆಸ್ಟ್ ಮೇಲೆ ನೀವು ಲೈಟ್ ಆಗಿ ಅದನ್ನ ಈ ಸಲ ಹಾಕಿರೋದು ಈ ಸತ್ತಿನ ಹಾಕಿಲ್ಲ ಸರ್ಕಾರಿ ಯಾವಾಗಲೂ ಸರ್ಕಾರಿಗೆ ಒಬ್ರ ಹಾಕಿಲ್ಲ ಆದ್ರೆ ನಿಮಗೆ ಸಾಯಿಲ್ ಟೆಸ್ಟ್ ನಲ್ಲಿ ಕಡಬೇ ಬಂದಿರೋದನ್ನ ಈ ವರ್ಷ ಹಾಕಿಸಿದ್ರು ಕಿರಣ ಹೇಳಿ ಹಾಕಿಸಿದ್ರು ಅಂದ್ರೆ ಆ ಕಂಪನಿ ಇಂದ ಗೈಡ್ ಬಂದಿರತ್ತಲ್ಲ ಆ ಗೈಡ್ ಅನ್ನು ನಿಮಗೆ ಮಾಡ್ತಾರಂತ ಒಬ್ರ ಫರ್ಟಿಲೈಸರ್ ಬಳಸಲ್ಲ ಏನು ತೊಂದ್ರೆ ಇಲ್ಲ ಯಾರು ಬಳಸಲ್ಲ ನಾವೇನ ಅವರಿಗೆ ಒತ್ತಾಯ ಮಾಡಲ್ಲ ನಿಜ ಮಣ್ಣಿನ ಆಧಾರಿತ ಏನಿದೆ ಅದನ್ನ ಕೊಡೋದು ಈಗ ನಿಮ್ಮ ಈ ಸರೌಂಡಿಂಗ್ ರೈತರೆಲ್ಲ ಈಗ ಅಕ್ಕಪಕ್ಕ ತೋಟಗಳು ಇದಾವಲ್ಲ ಅವಲ್ಲ ಅಭಿಪ್ರಾಯಗಳು ಹೆಂಗೆ ನಮ್ಮನ್ನ ನೋಡಿ ಎಲ್ಲ ಪಕ್ಕದ ತೋಟದಲ್ಲ ಮೊನ್ನೆ ಮಾಡಿಸಿದ್ದಾರೆ ನಿನ್ನೆ ಮನೆಯೂ ಮಾಡಿಸಿದ್ದಾರೆ ಚೆನ್ನಾಗಿ ಬಂದಿರೋದ್ರಿಂದ ನೋಡಿ ನಾವು ಈ ಸತಿ ಮಾಡೋರು ಏನಾದ್ರು ಇದ್ರ ಬಗ್ಗೆ ವಿಶೇಷ ಮಾತಾಡೋರು ಕೊಯ್ಲ್ ಮಾಡೋರು ಅವ್ರು ಈಗ ಸತಿ ಹೊಸ್ದಾಗಿ ಸರ್ ಅವರು ನಮ್ಮವರೇ ಬಟ್ ನಾನು ಎಂದು ನೋಡಿಲ್ಲ ಈ ತರ ಎಷ್ಟು ಚೆನ್ನಾಗಿ ಚೆನ್ನಾಗಿಡತ್ತಲ್ಲ ಎಲ್ಲ ಕ್ಲೀನ್ ಇನ್ನೊಂದು ಇನ್ನೊಂದ್ಸತಿ ತೋಟ ಅಂತೇಳಿ ಬಹಳ ಹುಲ್ಲಿತ್ತು ಅವಾಗ ಅಡ್ಡಾಡಕ್ ಆಗಿಲ್ಲ ಒಳಗ ಈಗ ಒಂದು ವಾರ ಆತು ನಾವು ಹೊಲ ಓಡಿಸಿ ಹಂಗಾಗಿ ನಿಮಗೆ ಮತ್ತೆ ಬಂದಿಲ್ಲ ನಾಳೆ ನಾಡ್ರೆ ಬರ್ತೀವಿ ಅಂದ್ರೆ ಕೊಯ್ಯಕ್ಕೆ ನಾಳೆ ಒಂದ್ಸತಿ ಅವ್ರಾಗೆ ಈಗ ಬಂದ್ರೆ ಎರಡನೇ ಕೊಹ್ಲಿ ನಿಮ್ಗೆ ಎರಡನೇ ಕೊಹ್ಲಿ ಈ ಸಲ ಎರಡನೇ ಕೊಹ್ಲಿಗೂ ನೀವು ನಾನು ಹೇಳಿದ್ನಲ್ಲ ಹಾಂ ಸರ್ ಈಗ ಒಂದು ಸ್ಪ್ರೇನ ನೀವು ಈಗ ಕಾರಣಕ್ಕೆ ಅಂದ್ರೆ ಅಡಿಕೆ ಸೈಜ್ ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೊಳ್ತದ ನಂತರ ನಾವು ನಿಮ್ಗೆ ಹಿಂದಿನ ಬಾರಿನೂ ಹೇಳಿದ್ದೆ ನಾನು ಈ ಬಾರಿ ಆದ್ರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೀವು ಎರಡ್ ಸಾಲಿಗೆ ಒಂದ್ ಸಾಲು ಬಸಿಗಾಲುವ ತಗೊಳ್ತಕ್ಕಂಥದ್ದು ಈ ಬಾರಿ ನಿಮಗೆ ಇದು ಬಸಿಗಾಲುವೆ ತಗೊಳ್ತಕ್ಕ ಒಂದು ವ್ಯವಸ್ಥೆನ ನೀವು ಜಾಸ್ತಿ ಮಾಡಬೇಕು ಅಂದ್ರೆ ಒಂದ್ ಒಂದ್ ಫೀಟಿಂದ ಬಸಿಗಾಲ್ವೆ ಮಾಡ್ರಿ ಈ ಮಣ್ಣನ್ನ ತೆಗೆದು ಇಲ್ಲೇ ಹಾಕ್ರಿ ನೀವು ಯಾವ ಕಾರಣಕ್ಕೂ ಆ ಬೇಡ ಇನ್ನ ನೆಕ್ಸ್ಟ್ ಏನು ಡ್ರಿಪ್ ಇತ್ತು ಇಲ್ಲಿವರೆಗೂ ನಿಮ್ಗೆ ಡ್ರಿಪ್ ಇತ್ತು ಸರ್ ಈ ಬಾರಿ ನೀವು ವಿಂಕ್ಲರ್ ಅನ್ನ ಅಲ್ಲಿಗೆ ನಿಮ್ದು ಏನಾಗುತ್ತೆ ಇನ್ನೂ ಅಡಿಕೆ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅದೊಂದು ಪ್ರಯತ್ನ ಡ್ರಿಪ್ ಆದ್ರೆ ಇನ್ನು ಸುತ್ತೋದು ಮಾಡೋದೆಲ್ಲ ಇನ್ನು ಕೆಲಸ ಇರುತ್ತೆ ವಿಂಕ್ಲರ್ ಅಂದ್ರೆ ವಿಂಕ್ಲರ್ ನಿಮ್ಗೆ ಅಂದ್ರೆ ನೀರು ಕಡಿಮೆ ನೀವು ಒಂದು ವಾರದಲ್ಲಿ ಒಂದೂವರೆ ಗಂಟೆ ಅಂತ ಎರಡ ಬಾರಿ ನೀರು ಕೊಟ್ಟರು ನಿಮ್ಗೆ ಅದು ಮೇಂಟೈನ್ ಆಗುತ್ತೆ ನೀರಿನ ಉಳಿತಾಯ ಆಗುತ್ತೆ ನೋಡಕ್ಕೂ ಕೆಲಸನೂ ಕಡಿಮೆ ಆಗುತ್ತೆ ನಂತರ ನೀವು ಯಾವಾಗ ಆಗಲಿ ವರ್ಷದಲ್ಲಿ ಒಂದು ಎರಡು ಬಾರಿ ಒಂದು ಹತ್ತು ಹದಿನೈದು ಥರದ ಕಾಳನ್ನು ಉಚ್ಚಳ್ಳು ನಂತರ ಪ್ಲಾನಿಂಗ್ ಇಟ್ಕೊಂಡಿದ್ದೀವಿ ಔರೆ ಹುರುಳಿ ಹೆಸರು ಮಿಕ್ಸ್ ಮಾಡಿ ಹುಗಿದೆ ಎಲ್ಲಾ ಮಿಕ್ಸ್ ಮಾಡಿ ಹುಗಿದೆ ನೀವು ಕಾಳು ಹಾಕಿದ ಅದು ಒಂದ್ ಐದಾರು ಲೋಡ್ ಗೋಬ್ರ ಆದಂಗ ಆಗುತ್ತೆ ಈಗ ನಮಗೆ ಈಗ ಒಳ್ಳೆ ಇಳುವರಿನ ಬರ್ತಾ ಇದೆ ಈ ಎಳುವರಿನ ನಾವು ಕಂಟಿನ್ಯೂ ಮೆಂಟೇನ್ ಮಾಡ್ಕೊಂಡು ಹೋಗ್ತೀವಿ ನಿಮಗೆ ಇಗೇನ್ ಕಿರಣ ಅಂತವಲ್ಲ ಮಾಹಿತಿಗಳನ್ನ ಕೊಟ್ಟೆ ಕೊಟ್ಟಿರತ ನಾನು ಕೊಟ್ಟಿದ್ದೀನಿ ಸರ್ ಅದಕ್ಕೆ ಈ ಸತ್ತಿ ಅದೇ ಪ್ಲಾನಿಂಗ್ ಇಟ್ಕೊಂಡು ಇದು ಓಡಿಸಿರೋದು ಬಾಳೆ ಓಡಸಿಲ್ಲ ನಾನು ಇಲ್ಲಾಂದ್ರೆ ಬಾಳೆ ಓಡ ಬಿಡ್ತಿದ್ದೆ ಸರ್ ಇಲ್ಲಿ ತಂಕ ಏನು ವಿಡಿಯೋ ವೀಕ್ಷಣೆ ಮಾಡಿರಿ ರೈತ ಬಂದವರೇ ಈ ಪ್ಲಾಟು ದಾವಣಗೆರೆ ಟು ಚಿತ್ರದುರ್ಗ ಹೋಗೋ ರೋಡಲ್ಲಿ ಹೆಬ್ಬಾಳ್ ಟೋಲಿಂದ ಮೂರು ಕಿಲೋಮೀಟರ್ ಇದೆ ಯಾರಾದರೂ ಈ ಪ್ಲಾಟು ವೀಕ್ಷಣೆ ಮಾಡ್ಬೋದು ಬೇಕಾದ್ರೆ ಈ ಪ್ಲಾಟಿಗೆ ಬರ್ಬೋದು ಏನು ಈ ವಿನೋದವರು ಇದ್ದಾರೆ ಇವರ ಹತ್ರ ನೀವು ಕೂಲಂಕುಷವಾಗಿ ಮಾತಾಡ್ಕಂಡು ನೀವೆಲ್ಲ ವಿವರವನ್ನು ತಗೊಬೋದು ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಆದಷ್ಟು ರೈತರಿಗೆ ತಲುಪಿಸೋಂಥ ವ್ಯವಸ್ಥೆ ಮಾಡಿ ನಮಸ್ತೆ